Hi hello friends, Village Masala YouTube ಚಾನಲ್ಗೆ ಸ್ವಾಗತ. ಇವತ್ತೇನಪ್ಪ ಅಂದರೆ ನಾನು ಮಂಡಕ್ಕಿ ಮಾಡೋದು ಸಿಂಪಲ್ನಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಬರ್ರಿ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಅಲ್ಲಿ ನಾನು ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಆಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಉಪ್ಪು, ಆಮೇಲೆ ಎಣ್ಣೆ, ಆಮೇಲೆ ಕಡಲೆ ಪಪ್ಪು ಅಂದರೆ ಪುಟಾಣಿನೂ ಬೇಕು ಫ್ರೆಂಡ್ಸ್, ಆಮೇಲೆ ಹಳದಿ ಬೇಕು ಅಂದ್ರೆ ಅರ್ಶಿನ ಪುಡಿ. ಬನ್ನಿ ಇವು ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಗ್ಯಾಸ್ ಹಚ್ಕೊಂಡು ನಾನಿಲ್ಲೇ 3 ಜನಕ್ಕಾಗಷ್ಟು ಮಾಡೀನಿ. ಬಟ್ ನಾವು ಇವಾಗ ತಿಂತಾ ಇರೋದು 2 ಜನ, ಇನ್ನೊಬ್ಬರು ಸದ್ಯ ಮಿಸ್ ಆಗ್ಯಾರ. ಅದಕ್ಕಾಗಿ ಬರೀ ನೋಡ್ಕೊಬರೋಣ ಹೆಂಗೆ ಮಾಡೋದು ಅಂತೇಳಿ. ನೋಡಿ, ಎಣ್ಣೆ ಹಾಕಿದ್ದೆ, ಎಣ್ಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು. ಎಣ್ಣೆ ಕಾಯ್ತಾ ಇತ್ತಂದರೆ ಸ್ವಲ್ಪ ಆಮೇಲೆ ಅದಕ್ಕೆ ಏನಿಲ್ಲ ಫ್ರೆಂಡ್ಸ್. ನೋಡಿ ಇವಾಗ ಇದು ಕಡಲೆ ಪಪ್ಪು ಮಿಸ್ ಆಗಿತ್ತು, ಮಾಡಿಟ್ಟೇನೆ. ತೋರಿಸ್ತೇನೆ ನಿಮ್ಗೆ ಮುಂದೆ ಹೆಂಗೆ ಹಾಕೋದು ಅಂತೇಳಿ. ಭಾಳ ಚೆನ್ನಾಗಿರ್ತೈತಿ ನೋಡಿರಿ. ಜೀರಿಗೆ ಹಾಕಿದೆ ಫಸ್ಟ್, ಜೀರಿಗೆ ಹಾಕಿ ಆದಮೇಲೆ ಅದೇ ಸಾಸಿವೆ ಹಾಕಿದ್ದೆ. ಸಾಸಿವೆ ಎಲ್ಲ ಏನೋ ಒಂದೊಂದು ಸ್ಪೂನ್ ಹಾಕಿರೋ ಸಾಕು, ಏನು ಭಾಳ ಹಾಕ್ಬೇಕಂತೇನಿಲ್ಲ. ನೋಡಿರಿ ಇವಾಗ ಕರಿಬೇವು ಸೊಪ್ಪು. ಓಕೆ ಫ್ರೆಂಡ್ಸ್, ಒಳ್ಳೆ ಟೇಸ್ಟ್ ಘಮ ಘಮ ಅಂತ ಬರ್ತೈತಿ. ಆಮೇಲೆ ನೋಡಿರಿ ಹಸಿಮೆಣ್ಸಿನ್ಕಾಯಿ ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡ್ರೆ ಸ್ವಲ್ಪ ಖಾರ ಜಾಸ್ತಿ ತಿಂತೇವಲ್ಲ ನಾವು, ಅದು ಸ್ವಲ್ಪ ಖಾರ ಕಮ್ಮಿ ಇತ್ತು ಅದಕ್ಕೆ ಫ್ರೆಂಡ್ಸ್. ಈಗ ನೋಡಿ ಈರುಳ್ಳಿ, ಒಂದೆರಡು ಈರುಳ್ಳಿ ಹಾಕ್ತಾಯಿದ್ದೇನೆ. ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ಮೇನ್ ಇಂಪಾರ್ಟೆಂಟ್ ಅರಶಿನ ಪುಡಿ ಒಳ್ಳೆ ರುಚಿ ಬರ್ತೈತಿ ಮತ್ತು ಕಲರು ಚೆನ್ನಾಗಿರ್ತೈತಿ. ನೋಡ್ಕೊಳ್ರಿ, 1.5 ಸ್ಪೂನ್, ಸಣ್ಣ ಸ್ಪೂನಿಂದ 1.5 ಸ್ಪೂನ್ ಹಾಕೀನಿ ನಾನು. ಆಮೇಲೆ ಮತ್ತೇನಿಲ್ಲ, ಅದೇ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರ್ಬೇಕು. ಸ್ವಲ್ಪ ಕೆಂಪಾಗೋ ಥರ ಹುರ್ಕೋಬೇಕು ಫ್ರೆಂಡ್ಸ್ ಅದನ್ನೆಲ್ಲ. ನೋಡಿರಿ ಈ ಥರ ಇನ್ನೂ ಸ್ವಲ್ಪ ಬೇಯಬೇಕು. ಸ್ವಲ್ಪ ಕೆಂಪಾತಂದ್ರೆ ಒಳ್ಳೆ ಟೇಸ್ಟ್ ಬರ್ತೈತಿ. ಬಿಸಿ ಬಿಸಿ ಮಂಡಕ್ಕಿ ಹಾಕಿ ಮಿಕ್ಸ್ ಮಾಡಿ ತಿಂದ್ರೆ ಫ್ರೆಂಡ್ಸ್, ಉಳ್ಳಾಗಡ್ಡಿ ಹಾಕ್ಕೊಂಡೆ ನೋಡಿರಿ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ರುಚಿ ತಕ್ಕಷ್ಟು ನೋಡ್ಕೊಂಡು ಹಾಕುರಿ, ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಮೇಲೆ ತಿನ್ನೋಕೆ ಹೋಗಲ್ಲ ಮಂಡಕ್ಕಿ. ಅದಕ್ಕಾಗಿ ನಾನು ಇಲ್ಲಿ ಮಾಡಿದ್ದು ನಂಗೆ ಸ್ವಲ್ಪ ಕಮ್ಮಿ ಅನಿಸ್ತು, ಆಮೇಲೆ ಸ್ವಲ್ಪ ಹಾಕ್ಕೊಂಡೆ ನಾನು. ಒಳ್ಳೆ ತುಂಬ ಟೇಸ್ಟ್ ಆಗಿತ್ತು, ನೀವು ಮಾಡ್ಕೊರಿ. ಮತ್ತೇನಂದ್ರೆ ಸ್ವಲ್ಪ ಪುಟಾಣಿ ಹಾಕೋಬೇಕು, ಸ್ವಲ್ಪ ಹಿಟ್ಟು ಹಾಕ್ಬೇಕು ಅದಕ್ಕೆ. ನೋಡಿರಿ ಒಂದು ಅರ್ಧ ಹಾಕಿ ಅರ್ಧ ಇಟ್ಕೋಬೇಕು. ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಘಮ ಘಮ ಅಂತ ಇರ್ತೈತೆ ಫ್ರೆಂಡ್ಸ್. ಇನ್ನೂ ಮಂಡಕ್ಕಿ ಹಾಕಿರಲ್ಲ, ಅವಾಗ ಅಷ್ಟು ಚೆನ್ನಾಗಿ ಘಮ ಘಮ ಅಂತ ಇರ್ತೈತಿ. ಮಂಡಕ್ಕೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಆಮೇಲೆ ಮಾಡಿಕೊಟ್ಟರೆ ನೆನೆಸ್ಬೇಕು ನಿಮ್ಮನ್ನ, ಹೆಂಗೆ ಮಾಡಿ ಮರ್ಯಾ ನನಗೊಂದು ಸ್ವಲ್ಪ ಹೇಳು ಅಂಥೇಳಿ. ನೋಡಿರಿ ಇವಾಗ ಕರಿಬೇವು ಸೊಪ್ಪು ಹಾಕ್ತಾ, ಇದು ಸಾರಿ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಅದು ಒಳ್ಳೆ ಟೇಸ್ಟ್ ಕೊಡ್ತೈತಿ, ಸ್ಮೆಲ್ ಅನ್ಕಿ ಫುಲ್ ಘಮ ಘಮ ಅಂತ ಇರ್ತೈತಿ. ಸಿಂಪಲ್ ಫ್ರೆಂಡ್ಸ್, ಇದೆಲ್ಲ ಮನೇಲಿ ಯಾರಾದರೂ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಅಂಗಡಿಗಿಂತನೂ ಚೆನ್ನಾಗಿರ್ತೈತಿ. ಯಾರೋ ಗೆಸ್ಟ್ ಬಂದಾಗ ಮಾಡಿಕೊಟ್ರು ಬೇಗ ಮಾಡಿಕೊಟ್ರು ಚೆನ್ನಾಗಿರ್ತೈತಿ. ಬೇರೆ ಉಪ್ಪಿಟ್ಟು ಗಿಪ್ಪಿಟ್ಟು ಅಂದ್ರೆ ಲೇಟ್ ಆಗೈತಲ್ಲ, ಇದಾಗ್ಬಿಟ್ರೆ ಬೇಗ ಈಸಿ ಮಾಡಿಕೊಡ್ಬೋದು ಆ ಥರ.
ಅದಕ್ಕೋಸ್ಕರ ನಾನು ನಿಮಗೂ ತೋರ್ಸೋಣ, ನಮ್ಮ ಫ್ರೆಂಡ್ಸ್ಗೆಲ್ಲರಿಗೆ ಅವರು ನೋಡ್ಕೊಳ್ಳಿ, ಸಿಂಪಲ್ನೇ ಮಾಡೋದು ಕಲ್ಕೊಳ್ಳಿ ಅಂತೇಳಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಯಾರಿಗಾರ ಗೊತ್ತಿದ್ರೂ ಬೇಜಾರು ಮಾಡ್ಕೊಬೇಡ್ರಿ, ನನಗೆ ಗೊತ್ತಿದ್ದಿದ್ದಲ್ಲ ಅಡುಗೆ ನಾನು ತೋರಿಸ್ತಾ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಅನ್ಕಿ ಮರೆಯಕ್ಕೆ ಹೋಗ್ಬೇಡ್ರಿ, ಮಾಡಿರಿ. ನನಗೂ ಇನ್ನೂ ಒಳ್ಳೊಳ್ಳೆ ಅಡುಗೆ ಎಲ್ಲ ಮಾಡೋದೆಲ್ಲ ಹೇಳ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಇವಾಗ ಕೆಂಪಾಯ್ತಲ್ಲ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಅಷ್ಟೇ ಫ್ರೆಂಡ್ಸ್ ಮಾಡೋದು, ಅದರಲ್ಲೇನು ದೊಡ್ಡ ವಿಷಯ ಇಲ್ಲ, ಯಾರಾದರೂ ಮಾಡ್ಬೋದು. ನನಗೇನು ಅಡುಗೆ ಬರಲ್ಲ, ಬಟ್ ನಾನು ಅವಾಗ ಮಾಡಿ ರೂಢಿ ಮಾಡ್ಕೊಂಡೇನೆ. ನಮ್ಮಮ್ಮ ಅವರು ಎಲ್ಲ ಮಾಡೋದು ನೋಡ್ಕೊಂಡು ಕಲ್ಕೊಂಡೇನೆ ಅಷ್ಟೇ. ಅದಕ್ಕೆ ಇವಾಗೇನೋ ಒಂದು ಯೂಟ್ಯೂಬ್ ಚಾನಲ್ ಮಾಡೋಣ ಅಂತ ಮನ್ಸಿಗೆ ಬಂದೈತೆ ಫ್ರೆಂಡ್ಸ್. ನೋಡಿ ಉಪ್ಪು ಸ್ವಲ್ಪ ಕಮ್ಮಿ ಆಗಿತ್ತಂದಲ್ಲ, ಇವಾಗ ಸ್ವಲ್ಪ ಉಪ್ಪು ಹಾಕೊಂಡೆ ನಾನು. ಅವಾಗ ನಂಗೆ ಕಮ್ಮಿ ಅನ್ಸಿತ್ತದ, ಅದೇ ನೀವು ನೋಡ್ಕೊಂಡು ಹಾಕ್ಕೊಳ್ರಿ. ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಮೇಲೆ ಚೆನ್ನಾಗಿರಲ್ಲ ಅಷ್ಟೇ. ಉಪ್ಪು ಜಾಸ್ತಿ ಆದ್ರೆ ತಿನ್ನೋಕ್ಕಾಗಲ್ಲ, ಕಡಿಮೆ ಆದ್ರೂ ಆಮೇಲೆ ಹಾಕೊಂಡ್ರೂ ಟೇಸ್ಟ್ ಬರಲ್ಲ ಫ್ರೆಂಡ್ ಅದು. ಅದಕ್ಕಾಗಿ ನೋಡ್ಕೋಬೇಕು. ನೋಡಿ ಈ ಥರ ಹದ ಬರ್ಬೇಕು. ಈ ಹದ ಬಂತಂದ್ರೆ ರೆಡಿ ಆಯ್ತು ಅಂತೇಳಿ ಫ್ರೆಂಡ್ಸ್. ನೋಡಿರಿ ಇವಾಗ ಸ್ವಲ್ಪ ಒಂದು 5 ನಿಮಿಷ ಆರಕ್ಕೆ ಬಿಡ್ಬೇಕು ಫ್ರೆಂಡ್, ಇಲ್ಲಾಂದ್ರೆ ಮಂಡಕ್ಕೆಲ್ಲ ಮಿದು ಆಗ್ಬಿಡ್ತೈತಲ್ಲ. ಅದಕ್ಕೆ ನೋಡ್ಕೊಳ್ಳಿ, ಆರ್ತಂದ್ರೆ ಮಂಡಕ್ಕಿ ನಾನಿಲ್ಲಿ ಎಷ್ಟು ಬೇಕಂತೇಳಿ 3 ಜನಕ್ಕೆ ಮಾಡಿದೆ, 3 ಜನಕ್ಕೆ ಮಾಡಿದೆ ಅಷ್ಟೇ ಫ್ರೆಂಡ್. ಸ್ವಲ್ಪ ಪಲ್ಯ ಜಾಸ್ತಿ ಇರ್ಬೇಕಂದ್ರೆ ಒಳ್ಳೆ ಟೇಸ್ಟ್ ಬರ್ತೈತಿ. ನೋಡಿ 3 ಜನಕ್ಕೆ ಮಾಡೇನಿ ಫ್ರೆಂಡ್ ನಾನು. ಆಮೇಲೆ ಮಿಕ್ಸ್ ಮಾಡ್ಬೇಕು, ದೊಡ್ಡ ಪಾತ್ರೆಲೆಲ್ಲ ಮಾಡ್ಬೇಕು ಆದ್ರೆ, ಬಟ್ ನಾನಿಲ್ಲಿ ಸಣ್ಣ ಪಾತ್ರೆ ತೊಗೊಂಡೆ. ದೊಡ್ಡ ಪಾತ್ರೆ ಆದ್ರೆ ಗಿರ್ಗಿರ್ ಅಂತ ತಿರುಗಿಸ್ಬೋದು, ಗಿರ್ಮಿಟ್ ಥರ ತಿರುಗಿಸಿದ್ರೆ ಒಳ್ಳೆ ಟೇಸ್ಟು ಬರ್ತೈತಿ. ನಾನಿಲ್ಲಿ ಸುಮ್ಮನೆ ಯೂಟ್ಯೂಬ್ ಮಾಡೋಕ್ಕಂತಲ್ಲ ಅಂಥೇಳಿ ಸಣ್ಣ ಪಾತ್ರೆಲಿ ಮಾಡಿದೆ. ನೋಡಿ ಈ ಥರ ಆಗ್ತೈತೆ ಫ್ರೆಂಡ್. ಈ ಥರ ಕಲರೆಲ್ಲ ಫುಲ್ ಮಸ್ತಾಗಿ ಚೆನ್ನಾಗಿ ಬರ್ತೈತಿ. ಸ್ವಲ್ಪ ಈ ಹಿಟ್ಟು ಇರ್ತೈತಲ್ಲ, ಆ ಹಿಟ್ಟು ಇವಾಗ ಹಾಕೋಬೇಕು ನೋಡಿ. ಕಡಲೆಪಪ್ಪು ಪುಟಾಣಿ ಹಿಟ್ಟು ಈಗ ಹಾಕೋಬೇಕು ಸ್ವಲ್ಪ. ಪುಟಾಣಿ ಕಡಲೆ ಹಿಟ್ಟು ಅಂದ್ರೆ ಫುಲ್ ಮಿಕ್ಸಿ ಹಾಕ್ಬಾರ್ದು, ಸ್ವಲ್ಪ ಅದು ರವೆ ರವೆ ಥರ ಇದ್ದಾಗನ ಮಿಕ್ಸಿ ಆಫ್ ಮಾಡ್ಕೋಬೇಕು. ಅಂದ್ರೆ ಇನ್ನೂ ಒಳ್ಳೆ ಟೇಸ್ಟ್ ಇರ್ತೈತೆ, ತಿನ್ನಾಗಿಲ್ಲ ಹಿಟ್ಟು ಹಿಟ್ಟು ಆಗ್ಬಿಡ್ತೈತೆ. ನೋಡ್ಕೊಳ್ರಿ, ಎಲ್ಲ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಆಯ್ತಂದ್ರೆ ಏನಿಲ್ಲ ಫ್ರೆಂಡ್ಸ್, ಕೊತ್ತಂಬರಿ ಹಾಕೋಬೋದು ನೀವು ಅದಕ್ಕೆ. ಈರುಳ್ಳಿ ಕೊತ್ತಂಬರಿ ಎಲ್ಲ ಹಾಕೊಂಬಿಟ್ರೆ ಒಳ್ಳೆ ಟೇಸ್ಟ್ ಬರ್ತೈತಿ. ಇಲ್ಲಾಂದ್ರೆ ಸಣ್ಣಗೆ ಟಮಾಟೆ, ಒಂದು ಟಮಾಟೆ ಕುಚ್ಕೊಂಡು ಆಮೇಲೆ ಅದ್ರ ಮೇಲೆ ಹಾಕೋಬೋದು, ಅದು ಚೆನ್ನಾಗಿ ಬರ್ತೈತಿ. ಬಟ್ ನಂಗೆ ಟಮಾಟೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಟಮಾಟೆ ಹಾಕಿಲ್ಲ. ನಿಮ್ಗೆ ಬೇಕಂದ್ರೆ ಹಾಕೋಬೋದು, ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಪ್ಲೇಟಲ್ಲಿ ಹಾಕ್ತೀನಿ ಹೆಂಗಿರ್ತೈತೆ ಅಂತ. ಒಳ್ಳೆ ಟೇಸ್ಟ್ ಇತ್ತು, ನೀವು ಮಾಡ್ಕೊಳ್ರಿ, ಆಮೇಲೆ ನನಗೆ ಹೇಳ್ರಿ ಹೆಂಗಾಗಿತ್ತು ಅಂಥೇಳಿ. ನೋಡಿ ನಾನು 3 ಜನಕ್ಕೆ ಮಾಡಿದೆ. ಅದಕ್ಕೆ ಇವಾಗ ಒಬ್ಬರಿಲ್ಲ ಮಿಸ್ ಆಗ್ಯಾರ, ಆಮೇಲೆ ಬರ್ತಾರಂತ, ಅದಕ್ಕಾಗಿ ಇಬ್ಬರಿಗೆ ಇಷ್ಟೇ ಹಾಕ್ತಾಯಿದ್ದೀನಿ.
ನೋಡಿರಿ ಯಾವ ಥರ ಕಲರ್ ಐತೆ ಅಂತ. ಗೆಸ್ಟ್ಗೆಲ್ಲ ಮಾಡಿಕೊಟ್ರು ಖುಷಿಯಿಂದ ತಿಂದ್ಬಿಡ್ತಾರೆ ಫ್ರೆಂಡ್. ನಾ ಮಾಡೋದು ಈ ಥರ ಮಂಡಕ್ಕಿ ಮಾಡ್ರೆ ಎಲ್ಲರಿಗೂ ಭಾಳ ಇಷ್ಟ ಆಕೈತಿ, ಟೇಸ್ಟು ಚೆನ್ನಾಗಿರ್ತೈತಲ್ಲ. ನೀವು ಟ್ರೈ ಮಾಡಿ ನೋಡಿರಿ, ಆಮೇಲೆ ನಂಗೆ ಹೇಳ್ರಿ ನೀವು ಹೆಂಗಾಗೈತೆ ಅಂಥೇಳಿ. ಅದ್ರ ಮೇಲೆ ಸೇವು ಖಾರ ಹಾಕೊಂಬಿಟ್ಟ ನೋಡಿರಿ, ಈ ಥರ ಸೇವು ಖಾರ ಹಾಕಿದ್ರೆ ಇನ್ನೂ ಟೇಸ್ಟ್. ಸೇವು ಖಾರ ಎಲ್ಲ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಈರುಳ್ಳಿ ನೋಡಿಲ್ಲಿ, ಈರುಳ್ಳಿ ಹಾಕಿ ಈ ಥರ ಒಂದು ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡು ಹೊಡಿತಾ ಇದ್ರೆ ಫ್ರೆಂಡ್ ಹಾಗೆ ನೋಡಿ. ಹಸಿಮೆಣ್ಸಿನ್ಕಾಯಿ ಇದು ಸ್ವಲ್ಪ ಖಾರ ಕಮ್ಮಿ ಇರೋ ಮೆಣಸಿನ್ಕಾಯಿ. Okay, bye bye, love you.